ವ್ಯಕ್ತಿಗಳ ಸಾಧನೆಯ ಮೇಲೆ ಮತ ನೀಡಿ. ಹೊನ್ನಾಳಿಯಲ್ಲಿ ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆಯ ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್ ಹೇಳಿಕೆ. ಮೂರು ಬಾರಿ ಶಾಸಕನಾಗಿ ಅತ್ಯಂತ ಕ್ರಿಯಾಶೀಲ ಜನಪ್ರತಿನಿಧಿಯಾಗಿ ಕೆಲಸ ಮಾಡಿ ಜನಮನ್ನಣೆ ಗಳಿಸಿದ್ದೇನೆ. ಈ ಅನುಭವದಿಂದಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಧಾನ ಪರಿಷತ್ ಚುನಾವಣೆಗೆ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಈ ಬಾರಿ ಸ್ಪರ್ಧಿಸುತ್ತಿದ್ದೇನೆಂದು ಅಭ್ಯರ್ಥಿ ಕೆ ರಘುಪತಿ ಭಟ್ ಹೇಳಿದರು. ಮಂಗಳವಾರ ಹೊನ್ನಾಳಿ ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಮತದಾರರು ಕಾರ್ಯಕರ್ತರ ಸಭೆಯಲ್ಲಿ ಮತಯಾಚಿಸಿ ಮಾತನಾಡಿದ ಅವರು, ಶಾಸಕನಾಗಿ ಸಾಧನೆ ಮಾಡಿರುವ ಆಧಾರದ ಮೇಲೆ ಮತದಾರರು ಮತ ನೀಡುವಂತೆ ಮನವಿ ಮಾಡಿದರು. ಉಡುಪಿ, ಕೊಡಗು, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಉತ್ತಮ ಸಂಪರ್ಕ ಹೊಂದಿದ್ದೇನೆ. ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ನ್ಯಾಮತಿ ಕ್ಷೇತ್ರದಲ್ಲಿ ಪರಿಚಯ ಕಡಿಮೆ ಇತ್ತು. ಆದರೆ ವಿಧಾನ ಪರಿಷತ್ ಚುನಾವಣೆ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯಾಗಿ ಈ ಕ್ಷೇತ್ರಗಳಲ್ಲಿ ಭೇಟಿ ನೀಡಿದ್ದು, ಈ ಸಂದರ್ಭದಲ್ಲಿ ಅಭಿಮಾನಿಗಳು, ಕಾರ್ಯಕರ್ತರ ಬೆಂಬಲ, ಹುಮ್ಮಸ್ಸು ಕಂಡು ಗೆಲ್ಲುವ ವಿಶ್ವಾಸ ಹೆಚ್ಚಾಗಿದೆ ಎಂದರು. ಉಡುಪಿಯಲ್ಲಿ ಹಿಜಾಬ್ ಸಮಸ್ಯೆ ಮೊದಲು ಎದುರಾದದ್ದಷ್ಟೇ. ಉಡುಪಿ ಜಿಲ್ಲೆಯಲ್ಲಿ ಈ ಸಮಸ್ಯೆ ಸೇರಿದಂತೆ ಅನೇಕ ರಾಷ್ಟ್ರೀಯ ವಿಚಾರಗಳು ಬಂದಾಗ ಗಟ್ಟಿ ದನಿಯಾಗಿ ನಿಂತು ಸಮಸ್ಯೆಗಳನ್ನು ಎದುರಿಸಿದ್ದೇನೆ. ಜನಪ್ರತಿನಿಧಿಯಾಗಿ ಸದಾ ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿದ್ದೇನೆ. ಈ ಬಾರಿ ಪದವೀಧರ ಮತದಾರರು ತನ್ನ ಗೆಲುವಿಗೆ ಶ್ರಮಿಸಬೇಕು, ಸ್ಪಂದಿಸಿದ್ದಲ್ಲಿ ತಮ್ಮ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ನಾರಾಯಣಪ್ಪ, ಉಮಾನಾಥ್, ಬಿಂಬ ಮಂಜುನಾಥ್, ವಕೀಲರಾದ ಶಾಂತವೀರಪ್ಪ, ಮಂಜುನಾಥ್, ಕತ್ಗಿ ನಾಗರಾಜ್, ದತ್ತಣ್ಣ, ಅಶ್ವಿನಿ, ಮಾಜಿ ಸೈನಿಕ ವಾಸಪ್ಪ, ಕಾರ್ಯಕರ್ತರು ಇದ್ದರು. ಹಾಗೂ ಕಾರ್ಯಕರ್ತರ ಸಭೆ ನಂತರ ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ರಘುಪತಿ ಭಟ್ ಹೊನ್ನಾಳಿ ನಗರದ ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಹೊನ್ನಾಳಿಯ ಐತಿಹಾಸಿಕ ಹಿರೇಕಲ್ಮಠಕ್ಕೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ಹಿರೇಕಲ್ಮಠದ ಪೂಜ್ಯ ಡಾಕ್ಟರ್ ಒಡೆಯರ್ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದರು. ಹಾಗೂ ಹೊನ್ನಾಳಿ ನ್ಯಾಯಾಲಯಕ್ಕೆ ತೆರಳಿ ವಕೀಲರ ಬಳಿ ಮತಯಾಚಿಸಿದರು.
ಭಟ್ರವರಿಗೆ, ಪದವೀಧರ ಕ್ಷೇತ್ರದ ಅಭ್ಯರ್ಥಿ ರಘುಪತಿ ಭಟ್ರವರಿಗೆ, ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ.
ನಿಮಗೆ ಯಾವ ನಂಬಿಕೆ ಇದೆ ನೀವು ಗೆಲ್ತೀವಿ ಅಂತ?
ಸರ್, ನಾನು ನಿಂತದ್ದು ನನ್ನ ಸಾಧನೆ ಆಧಾರದ ಮೇಲೆ. ನಾನೀಗ ಅದನ್ನೇ ನಿಮಗೆ ಸ್ಪಷ್ಟೀಕರಿಸಿದೆ. ಹಿಂದಿನ ಎಲ್ಲ ಚುನಾವಣೆಗಳಲ್ಲೂ ಪಕ್ಷ ಆಧಾರಿತವಾದ ಚುನಾವಣೆ ಇತ್ತು. ಈ ಸರ್ತಿ ವ್ಯಕ್ತಿಯ ಸಾಧನೆಗಳ ಆಧಾರಿತ ಚುನಾವಣೆ.
ಈಗ ಆಯನೂರು ಮಂಜುನಾಥ್ ಉದಾಹರಣೆ, ಜೆ ಡಿ ಎಸ್ ಆಗಿ ಬಂದು ಬಿ ಜೆ ಪಿಯಿಂದ ಗೆದ್ರು ಅವರು, ಬಿ ಜೆ ಪಿ ಗೆದ್ದು.
ಹೌದು, ಅದೇ ಹೇಳಿದ್ದು ನಾನು. ಈಗ ಕಳೆದ ಚುನಾವಣೆಯಲ್ಲೂ ಅದೇ ತಪ್ಪನ್ನು ನಮ್ಮ ಪಕ್ಷ ಮಾಡಿತ್ತು. ಯಾರಿಗಾದರೂ ಒಬ್ಬ ಇಲ್ಲಿ ಅರುಣ್ರು ಕೇಳ್ತಾ ಇದ್ರು, ಯಾರೋ ಒಬ್ಬರು ಸೀನಿಯರಿಗೆ ಕೊಡೋದು ಬಿಟ್ಟು ಬೇರೆ ಪಕ್ಷದಿಂದ ಬಂದವರಿಗೆ ಕೊಟ್ಟರು. ಈಗಲೂ ಅದೇ ತಪ್ಪು ಮಾಡಿದ್ದಾರೆ. ಈಗ ಇವ್ರು ಹೇಳಿದ್ರಲ್ಲ, ಶಾಂತಿಗಾಗಿ ನಡಿಗೆ ಅಂತ ಮಾಡಿದಂಥ ಡಾಕ್ಟರ್ ಧನಂಜಯ ಸತ್ಯ ಅವರು, ಅವ್ರಿಗೆ ಇವತ್ತು ಏನು ಹೇಳ್ತಾ ಇದ್ದಾರೆ, ನಾನು ಆರ್ ಎಸ್ ಎಸ್ ಬಾಲ್ಯದಿಂದ ಸ್ವಯಂ ಸೇವಕ, I T C O T C ಆಗಿದೆ, ಮುಖ್ಯ ಶಿಕ್ಷಕ ಆಗಿದ್ದೆ ಅಂತ. ಸರ್, ಎಲ್ಲರೂ ಮಕ್ಕಳು ಹತ್ತನೇ ಕ್ಲಾಸ್ ಹನ್ನೊಂದನೇ ಕ್ಲಾಸಲ್ಲಿ ಎಲ್ಲರೂ ಇರ್ತಾರೆ. ಪಿ ಜಿ ಆರ್ ಸಿಂಗನು ಅದೇ, ನಿಮ್ಮ ತುಂಬ ಜನ ರಾಜಕಾರಣಿಗಳು ಸಂಘಕ್ಕೆ ಹೋಗಿ ಈಗ ಅವ್ರ ನಿಲುವು ಏನು ಅಂತ ಇತ್ತೀಚೆಗೆ ನಿಮ್ಮ ಶಾಂತಿಗಾಗಿ ನಡಿಗೆ ಆದಂಥ ಸಂದರ್ಭದಲ್ಲಿ ಪ್ರಗತಿಪರರ ಜೊತೆ, ನಕ್ಸಲ್ವಾದಿಗಳ ಜೊತೆ ಮತ್ತು ಕಮ್ಯುನಿಸ್ಟ್ ಅವರ ಜೊತೆ ಕೂತ್ಕೊಂಡು ನಮ್ಮ ಪರಿವಾರದ ಅಗೇನ್ಸ್ಟ್ ಮಾಡಿದ್ರು. ಓಕೆ, ಈಗ ಬಿ ಜೆ ಪಿ ಬಂದಿದ್ದಾರೆ ಒಂದೂವರೆ ವರ್ಷ. ಆದರೆ ಸೀನಿಯರ್ಗಳಿಗೆ ಯಾರಿಗಾರು ಕೊಡ್ತಿದ್ರೆ ನಾನು ಸ್ಪರ್ಧೆ ಮಾಡುವಂಥ ಪರಿಸ್ಥಿತಿ ಇರಲಿಲ್ಲ. ನಮ್ಮ ಈಗ ಈ ಒಂದು ಲಿಂಗಾಯತ ಸಮುದಾಯಕ್ಕೆ ಕೊಡಬೇಕು, ಕೆಲವೊಮ್ಮೆ ನಿರ್ಧಾರ ಆಗ್ತದೆ, ನಾವು ತಪ್ಪು ತಿಳ್ಕೊಳ್ಳಿಕ್ಕಾಗಲ್ಲ, ಪಕ್ಷ ಕೆಲವೊಮ್ಮೆ ಮಾಡ್ತಾರೆ. ಗಿರೀಶ್ ಪಟೇಲ್ ಅಂತ ಒಬ್ಬರು ಹಿರಿಯರಿದ್ದರು. ನಾನು ಆಗ ಸಮಾಧಾನ ಮಾಡ್ಕೊಳ್ತಿದ್ದೆ, ಏನು ಅಂದರೆ ನನಗೆ ಮೂರು ಟರ್ಮ್ ಎಮ್ ಎಲ್ ಎ ಆದರೂ ಸಿಗ್ತಿದೆ, ಅವರು ಪಾಪ ಮೂವತ್ತೈದು ವರ್ಷದಿಂದ ಪಕ್ಷಕ್ಕೆ ಕೆಲಸ ಮಾಡ್ತಾ ಇದ್ದಾರೆ, ಆ ಅವ್ರಿಗೆ ಕೊಟ್ಟು ನನಗೆ ಬೇಜಾರಾಗ್ತಿತ್ತು ನನಗೆ ವೈಯಕ್ತಿಕವಾಗಿ. ಆದರೆ ಈ ಮಟ್ಟಕ್ಕೆ ಪಕ್ಷದ ವಿರುದ್ಧ ಸ್ಪರ್ಧೆ ಮಾಡಲಿಕ್ಕೆ ನಾನು ಹೋಗ್ತಿರ್ಲಿಲ್ಲ. ಅಂದರೆ ಇಲ್ಲಿ ನಿರ್ಧಾರಗಳಲ್ಲಿ ತಪ್ಪಾಗಿದೆ. ಹಾಗಾಗಿ ನಾವು ಕಾರ್ಯಕರ್ತರು ಇವತ್ತು ಈ ನಿರ್ಧಾರಗಳನ್ನು ಮಾಡಿದ್ದೇವೆ. ಮತ್ತು ಕರಾವಳಿಗೆ ಹಿಂದಿನಿಂದ ಅಲ್ಲಿ ಒಂದು ಇಲ್ಲಿ ಒಂದಿತ್ತು, ಈಗ ಎರಡು ಮಲೆನಾಡಿಗೆ ಆಗಿದೆ. ಎಲ್ಲ ಒಟ್ಟಾರೆ ತಾರತಮ್ಯಗಳು ಆಗಿದೆ. ಆ ದೃಷ್ಟಿಯಿಂದ ನಾನು ಸ್ಪ ಮತ್ತೆ ನೀವು ಹೇಳಿದೆ
ನೀವು ವಿಧಾನಸಭೆಯಲ್ಲಿ ಕೈ ತಪ್ಪಿತು ಟಿಕೆಟ್ ಅಂದ್ರಲ್ಲ, ಜಾತಿ ಕಾರಣದ ಕೈ ತಪ್ಪಿತು ಅಂತ ಹೇಳಿದ್ರಿ ನೀವು. ಏನದು ಜಾತಿಯ ಬಗ್ಗೆ ನಿಮ್ಮ ವಿಷಯ?
ನೋಡಿ, ಏನಾಯಿತು ಅಂದರೆ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಮೀನುಗಾರ ಸಮುದಾಯ, ಫಿಶರ್ಮ್ಯಾನ್ ಪ್ರಬಲವಾದಂಥ ಸಮುದಾಯ ಕೋಸ್ಟಲಲ್ಲಿ. ನನ್ನ ನಮ್ಮ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ.
ಯಾವ ಕ್ಯಾಸ್ಟ್ ಬರ್ತದದು?
ಇಲ್ಲಿ ನೀವು ಗಂಗಾ ಗಂಗಾ ಮತಾಸ್ಥರಿರ್ತೀರಿ, ಮೊಗವೀರು ಫಿಶರ್ಮ್ಯಾನ್ಸ್ ಈ ಸಮುದ್ರಕ್ಕೆ ಹೋಗಿ ಬೆಸ್ತರು, ಸಮುದ್ರಕ್ಕೆ ಹೋಗಿ ಮೀನು ಭಾಳ ದೊಡ್ಡ ಸಂಖ್ಯೆ ಮತ್ತು ಅವರು ಭಾರಿ ಸ್ಟ್ರಾಂಗ್ ಬಿ ಜೆ ಪಿಯವರು, ಹಿಂದುತ್ವ. ಅವರಿಗೆ ಒಂದು ಸ್ಥಾನವನ್ನು ಹಿಂದೆಯಿಂದ ಕೊಡ್ತಾಯಿತ್ತು ನಮ್ಮ ಕಾಪುವಲ್ಲಿ ಲಾಲಾಜಿ ಮೆಂಡನ್ರವ್ರು ಗೆಲ್ತಾಯಿದ್ರು. ಅವರು ಏಜ್ ಆಗಿದೆ, ಅವರಿಗೆ ಕೊಡಲಿಕ್ಕೆ ಆಗಲ್ಲ ಅಂತ ಹೇಳಿದಾಗ ನನ್ನ ಕ್ಷೇತ್ರದ ಒಬ್ಬ ಕಾರ್ಯಕರ್ತ, ನನ್ನ ನಗರಸಭಾ ಸದಸ್ಯ ಆಗಿದ್ದವ ಯಶ್ಪಾಲ್ ಸುವರ್ಣ, ಈಗ ಶಾಸಕರಾದವರು, ಕ ನಾನು ಇಲ್ಲಿ ಪ್ರಬಲವಾಗಿದ್ದರಿಂದ ಕಾಪುಗೆ ಹೋಗಿ ಟ್ರೈ ಮಾಡ್ತಾಯಿದ್ದೆ. ಅಲ್ಲಿ ಅವರು ಸ್ವಲ್ಪ ಸಿಟ್ಟಿಂಗ್ ಎಮ್ ಎಲ್ ಎ ಮತ್ತು ಇವ್ರ ಮಧ್ಯೆ ಎಲ್ಲ ಸ್ವಲ್ಪ ಗೊಂದಲಗಳಾಗಿ ಗುರುಮೆ ಸುರೇಶ್ ಶೆಟ್ಟರು ಅಂತ ಅಲ್ಲೊಬ್ಬರು ಪ್ರಬಲವಾಗಿ ಕೆಲಸ ಮಾಡ್ತಾಯಿದ್ರು, ದಾನ ಧರ್ಮ ಮಾಡಿಕೊಂಡು. ಸೊ ಸರ್ವೆಯಲ್ಲಿ ಅವರಾದರೆ ಮಾತ್ರ ಗೆಲ್ಲೋದು, ಯಶ್ಪಾಲ್ ಆದರೆ ಗೆಲ್ಲೋದಿಲ್ಲ ಅಂತ ಬಂತು. ಈಗ ಮೂರು ಜಿಲ್ಲೆಯಲ್ಲಿ ಒಂದೇ ಒಂದು ಸ್ಥಾನ ಎಲ್ಲ ಬಿ ಜೆ ಪಿ ಸ್ಟ್ರಾಂಗ್ ಇರೋದು, ಎಲ್ಲಿಯೂ ಬೇರೆ ಹಾಕಿದರೆ ಮೊಗವೀರಿಗೆ ಕೊಡ್ಲಿಕ್ಕೆ ಚಾನ್ಸ್ ಇಲ್ಲ. ನನ್ನ ಕ್ಷೇತ್ರ ಒಂದು ಏನಾಗಿತ್ತು ಅಂದರೆ, ನಾನು ಭಾಳ ಪ್ರಬಲವಾಗಿ ಕೆಲಸ ಮಾಡಿ ಎದುರಾಳಿಗಳನ್ನ ಖಾಲಿ ಮಾಡಿದ್ದೆ. ಎಲ್ಲಿ ಅಂದರೆ ನನ್ನ ವಿರುದ್ಧ ಎರಡು ಸರ್ತಿ ಸೋತಂತ ಎರಡು ಸಾವಿರದ ಎಂಟರಲ್ಲಿ ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಎರಡು ಚುನಾವಣೆ ಸೋತಂತ ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಅದೇ ಸಮುದಾಯದವರು, ಮೀನುಗಾರರು, ಅವರನ್ನು ಪಾರ್ಟಿ ತಗೊಂಡೆ ನಾನು, ಪಾರ್ಟಿ ಗಟ್ಟಿಯಾಗಲಿ ಅಂತ. ಅದೇ ನನಗೆ ಮುಳುವಾಯಿತು. ಏನಾಯಿತು ಅಂದರೆ, ಇಲ್ಲಿ ಯಾರು ನಿಂತರೂ ಗೆಲ್ತಾರೆ ಅಂತ ಆಯಿತು ಉಡುಪಿಯಲ್ಲಿ. ಸೊ ಮೀನುಗಾರರಿಗೆ ಎಲ್ಲಾರು ಹಾಕಬೇಕು, ಮೇಲೆ ಕೂತ್ಕೊಂಡವರಿಗೆ ಇದು ಉಡುಪಿ ಖಾಲಿ ಆಯ್ತು, ಇಲ್ಲಿ ಹಾಕಿದ್ರು. ಅಲ್ಲಿ ಕುರುಮೇಶ್ವರ ಶೆಟ್ಟಿ ಅಂತ ಅವರು ಈಕ್ವಿಶ್. ಮತ್ತು ನಮ್ಮ ಶ್ರೀನಿವಾಸ್ ಶೆಟ್ಟರು ನಿಲ್ದಿದ್ದಾಗ, ಅವ್ರಿಗೂ ಟಿಕೆಟ್ ಆಗದಿದ್ದಾಗ ಅವರು ನಮ್ಮ ಸಮುದಾಯದವರೊಬ್ಬರನ್ನ ಬೆಂಬಲಿಸಿದರು, ಬ್ರಾಹ್ಮಣರನ್ನು. ಸೊ ಅದಾಯಿತು. ಆಗ ಅದು ಅದಕ್ಕೋಸ್ಕರ ನಾನು ಪ್ರತಿಭಟಿಸಲಿಲ್ಲ. ಯಾಕಂದರೆ ಓ ಪಕ್ಷಕ್ಕೆ ಯಾವುದೋ ಒಂದು ಸಾಮಾಜಿಕ ನ್ಯಾಯ ಕೊಡುವುದಕ್ಕೋಸ್ಕರ ನನ್ನ ಸೀಟ್ ತಪ್ಪಿದೆ, ಯಾವುದೋ ನನ್ನನ್ನು ಮುಳುಗಿಸಬೇಕು ನನ್ನ ದೋಷದಿಂದ ಅಲ್ಲ ಅಂತ ನನ್ನ ಕ ಇದು ಹೇಳಿದೆ. ಸರಿ, ಕೆಲವೊಮ್ಮೆ ನಾವು ಶಾಸಕರಿಗಾಗಿ ನಗರಸಭಾ ಟಿಕೆಟ್ ಹಂಚುವಾಗ ಯಾವುದೋ ಒಂದು ಜಾತಿಗೆ ಪ್ರತಿನಿಧಿಸಬೇಕು ಅಂತ ಯಾವುದೋ ಒಂದು ಯಾರಿಗೋ ಒಬ್ಬ ಒಳ್ಳೆ ಕಾರ್ಯಕರ್ತೆ ತಪ್ಪಿಸ್ತೇವೆ. ಆ ಥರ ನಂದಾಗಿದೆ ಅಂತ ನಾನು ಸಮಾಧಾನ ಪಟ್ಟೆ. ಮತ್ತು ಕೊಟ್ಟವ ಯಾರು? ನನ್ನ ಕಾರ್ಯಕರ್ತ, ನನ್ನ ಜೊತೆ ಸುದೀರ್ಘಾವಧಿ ನನ್ನೊಟ್ಟಿಗೆ ಕಾರ್ಯಕರ್ತ ಆಗಿದ್ದವರು, ಕಾರ್ಯಕರ್ತ ಸಿಕ್ಕರೆ ಚಲೋ, ನಾನು ನನಗೇನು ಮುಂದಿನ ಅವಕಾಶಗಳಿದೆ ಅಂತ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ. ಇದಕ್ಕೆ ಯಾವ ಕಾರಣಕ್ಕೂ ನನಗೆ ತಪ್ಪಿಸಲಿಕ್ಕೆ ಸಕಾರಣಗಳಿಲ್ಲ, ಸಕಾರಣಗಳಿಲ್ಲ ಸರ್. ನಾನು ಯಾಕೆ ನಿಂತ ಇಲ್ಲಿದ್ದರೆ ನನ್ನಂಥ ಒಬ್ಬ ನನ್ನಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ, ಪಕ್ಷಕ್ಕೋಸ್ಕರ ಜೀವ ಕೊಡುವನು ಈ ನಿಲ್ಲಬೇಕು ಅಂತಾದರೆ ಕಾರಣ ಸಕಾರಣ. ಯಾಕೆಂದರೆ ನೋಡಿ, ನನಗೀಗ ತಪ್ಪಿಸ್ಲಿಕ್ಕೆ ಯಾವ ಕಾರಣ? ಭೌಗೋಳಿಕವಾಗಿ ನೋಡಿದರೆ ಮಲೆನಾಡಿಗೆ ಇದು ಕೊಟ್ಟ ಮೇಲೆ, ಯಾವುದು ಶಿಕ್ಷಕರು ಕೊಟ್ಟ ಮೇಲೆ ಕರಾವಳಿಗೆ ಪದವೀಧರ ಕೊಡ್ಬೋದಿತ್ತು, ಕೊಡಬೇಕಿತ್ತು. ಹಿಂದಿನ ನಲವತ್ತು ವರ್ಷದಿಂದ ಹಾಗೆ ಇತ್ತು. ಈಗ ಅದನ್ನು ಶಿವಮೊಗ್ಗ ಕೊಟ್ಟರು. ಮತ್ತು ಕೊಟ್ಟವರಲ್ಲಿ ಸೀನಿಯರ್ ಯಾರು ಗಿರೀಶ್ ಪಟೇಲ್ರಿಗೆ ಕೊಟ್ಟರೆ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ ಇದು ಸ್ಪಷ್ಟ ನಾನು ಶುರುವಿಂದಲೇ ಹೇಳಿದ್ದೇನೆ. ದತ್ತಾತ್ರೇಯ ಕೊಟ್ಟಲಿ, ಯಾರಿಗೆ ಕೊಟ್ಟದಲ್ಲ. ಈಗ ಯಾವ ದೃಷ್ಟಿಯಲ್ಲಿ ನಂಗೆ ಕನ್ವಿನ್ಸ್ ಆಗಲಿಲ್ಲ, ಯಾವ ದೃಷ್ಟಿಯಿಂದ ನನಗೆ ಈ ಸರ್ತಿ ಸೀಟ್ ತಪ್ಪಿತ್ತು. ಹೋದ ಸರ್ತಿ ನಂಗೆ ಕನ್ವಿನ್ಸ್ ಆಗಿದೆ, ನಮ್ಮ ಪಕ್ಷಕ್ಕೋಸ್ಕರ ನಾನು ತಪ್ಪಿದೆ. ಈ ಸರ್ತಿ ಬೇಕು, ಬೇರೆ ಬೇರೆ ಕಾರಣಗಳಿಗೂ ಸಹ ಆಗಿದೆ ಅಂತ ಗೊತ್ತ ಆಯಿತು. ನಾನು ಇನ್ನು ನಾ ಇನ್ನು ನಾನು ಏನು ಮಾಡಬೇಕು? ವಿಧಾನಸಭೆಗೆ ಇನ್ನು ಸ್ಪರ್ಧೆ ಮಾಡಲಿಕ್ಕಾಗಲ್ಲ. ನನ್ನ ಕ್ಷೇತ್ರದಲ್ಲಿ ನಾನೇ ಗೆಲ್ಲಿಸಿದಂಥ ಶಾಸಕರುಗಳಿದ್ದಾರೆ. ನಾನು ಕೆಲಸ ಮಾಡುವಂಥವ್ನು, ನಾನು ಕೆಲಸ ಮಾಡಬೇಕು. ನಾನು ಆ್ಯಕ್ಟಿವ್ ಪೊಲಿಟಿಷಿಯನ್ನು, ನನಗಿನ್ನು ಐವತ್ತೈದು ವರ್ಷ. ಸೊ ಇದನ್ನು ನಾನು ಮತದಾರರ ಒಂದು ವಿಶ್ವಾಸದ ಮೇಲೆ ಮತ್ತೆ ಸರ್ ಇದರಲ್ಲಿ ಚಿಹ್ನೆ ಇಲ್ಲ, ಹೆಸರಿನಲ್ಲಿ ಅದು ಹಾಕೋದು. ಮತ್ತು ಇದು ಗೆದ್ದು ಯಾವುದೋ ಸರ್ಕಾರ ರಚನೆ ಆಗಲ್ಲ, ಯಾವುದೋ ರಾಜ್ಯ ರಾಜ್ಯದ ಮುಖ್ಯಮಂತ್ರಿ ಕೈ ಎತ್ತಲಿಕ್ಕೂ ಆಗಲ್ಲ, ಲೋ ಲೋಕಸಭೆಗೂ ಆಗಲ್ಲ. ಇದು ಕೇವಲ ವಿಧಾನ ಪರಿಷತ್ತಲ್ಲಿ ಅವರೊಬ್ಬ ಸದಸ್ಯ ಆಗಿರ್ತಾರೆ. ನಾನು ಮತ್ತು ಸಭಾಪತಿ ಆಯ್ಕೆಗಿರ್ತದೆ, ಬಿಲ್ಲಿಗಿರ್ಬೇಕು ಅಷ್ಟೇ. ಅದು ನಾನು ಯಶಸ್ವಿಯಾಗಿ ಮಾಡ್ತೇನೆ ಅಂತ, ನಾನು ಗೆಲ್ತೇನೆ ಅಂತ ವಿಶ್ವಾಸದಲ್ಲಿ.